ಹುಣ್ಣಿಮೆ ಅಮಾವಾಸ್ಯೆಯಲ್ಲಿ ಆದಷ್ಟು ಬೇಗ ಪೂಜೆ ಮಾಡೋದು ಮನೆಗೆ ಒಳ್ಳೆಯದು. ಅದಕ್ಕೋಸ್ಕರ ಬೇಗ ಕೆಲಸ ಮುಗಿಸ್ಕೊಂಡೆ. ಇನ್ನು ಬ್ರೇಕ್ಫಾಸ್ಟ್ ಮನ್ಸಾಗ್ತಾ ಇಲ್ಲ ಇವಾಗಲೇ. ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ, ಸ್ಕೂಲ್ ಸ್ಟಾರ್ಟ್ ಆಗಿಬಿಟ್ರೆ ಏನು ಮಾಡ್ತೀನಪ್ಪ, ಇವಾಗಲೇ ಆಗ್ತಾ ಇಲ್ವಲ್ಲ ಅಂತ ಅನಿಸ್ತಾ ಇರುತ್ತೆ. ಮಾಡಿದ್ರೆ ನಮ್ಮ ದೇವ್ರ ಮೇಲೆ ತುಂಬ ಜಾಸ್ತಿ ಭಾರ ಹೊರ್ಸೋದು ಬೇಡ ಅಂತ ಹೇಳಿ ಒಂದೊಂದೇ ಹೂವುಗಳು, ಬಿಡಿ ಹೂವುಗಳನ್ನ ಇಡ್ತೀನಿ. ಇವಾಗ ತಿಂಡಿಗೆ ವಾಂಗಿಬಾತ್ ಸಂತು ಬರ್ತಾರೋ ಇಲ್ವೋ ಫೋನ್ ಮಾಡಿ ಕೇಳಲೇ ಇಲ್ಲ. ಹೆಂಗಿದ್ರು ಮೈಂಡಲ್ಲಿ ಫಿಕ್ಸ್ ಆಯ್ತು ಅಂದರೆ
ಇಡ್ಲಿ, ಚಿತ್ರಾನ್ನ, ಪೂರಿ.
ತಿಂಡಿ ಮಾಡಿದ ದಿನ ತಿಂಡಿ ತಿನ್ನಲ್ಲ ಮನೆಗೆ ಬಂದು, ಮಾಡಿಲ್ದಿರೋ ದಿನ ಯಾಕೆ ಏನು ಮಾಡಿಲ್ಲ ಅನ್ಕೊ ಬರ್ತಾರೆ ಸಂತು ಯಾವಾಗ. ಓಹೋ, ಸಾನುಗೆ ಡವ್ ಮಾಡ್ತಾವಳೆ ಹಂಗೇನೆ, ನೈಸು ಬೆಣ್ಣೆ ಹಚ್ತಾವಳೆ, ನೀನು ಯಾವಾಗಲೂ ಚೆನ್ನಾಗಿ ಮಾಡ್ತೀಯ. ಸಂಜೆ ಅಂದರೆ ನಾರ್ಮಲಾಗಿ ಚಳಿ ಶುರು ಆಗುತ್ತಲ್ವ ಇವಾಗ, ಅದಕ್ಕೋಸ್ಕರ ಏನಾದರೂ ಸಂಜೆ ಟೈಮಲ್ಲಿ ಸ್ಪೆಷಲಾಗಿ ತಿನ್ನಬೇಕು ಅನ್ಸುತ್ತೆ ಅಂದ್ಬಿಟ್ಟು ಇವತ್ತು ಸ್ಪೆಷಲಾಗಿ ಇದನ್ನ ಇವಾಗ ಇದನ್ನು ಬೇಯಿಸ್ಕೊತೀನಿ. ಚೋಲೆ ಮಸಾಲ ರೆಡಿಯಾಗಿದೆ, ಇದನ್ನು ಪಕ್ಕದಲ್ಲಿಟ್ಟು ಅದಕ್ಕೆ ಈ ಒಗ್ಗರಣೆನ ಹಾಕೊಳ್ಬೇಕು. ಲಾಸ್ಟ್ ಫೈನಲಲ್ಲಿ ಹಸಿ ಟೊಮೆಟೊ ಸ್ವಲ್ಪ. ಹೆಂಗನ್ಸ್ತೈತೆ? ಗಮ್ ಗಮ್ ಅಂತೈತಾ? ಅದು ಎಣ್ಣೆ ಕುಡಿತೀಯಾ? ಜಾಸ್ತಿ ನಮಗೆ ಉಬ್ಬಿ ಬರಬೇಕು ಅನ್ನೋ ಅವಶ್ಯಕತೆ ಹೋದರೆ ಹೆಲ್ತ್ ಹಾಳಾಗುತ್ತೆ. ಅದಕ್ಕೋಸ್ಕರ ಆದಷ್ಟು ಹೀಗೆ ನ್ಯಾಚುರಲಾಗಿ ಮಾಡ್ಕೊಳ್ಳಿ ನೋಡಿ ಇರುತ್ತೆ.
ಚೆನ್ನಾಗಿದೆ.
ಆಮೇಲೆ ಆ ಟೀ ಪೌಡರ್ ಹಾಕಿರ್ತೀವಲ್ವ, ನಂಗೆ ಬಾಯಿ ನೀರು ಬರ್ತೈತೆ, ತಿನ್ಬೇಕು ಅನ್ಸ್ತೈತೆ. ಡಿಕಾಕ್ಷನ್ ಹಾಕಿರ್ತೀವಲ್ವ ಅದು. Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ ಟೈಮ್ ಬಂದು ಆಲ್ರೆಡಿ ಎಂಟು ಗಂಟೆ ಆಗ್ತಾ ಬಂದಿದೆ. ಅದಕ್ಕೋಸ್ಕರ ಪೂಜೆ ಮಾಡಿ ಮುಗಿಸ್ಬಿಡೋಣ ಅಂತ ಹೇಳಿ ಪೂಜೆಗೆ ರೆಡಿ ಮಾಡ್ತಾ ಇದ್ದೆ. ಮನೆಯೆಲ್ಲ ಕ್ಲೀನ್ ಮಾಡಿ ಮುಗಿಸಿ ನಾನು ಕೂಡ ಫ್ರೆಶ್ ಅಪ್ ಆಗಿದ್ದೆ ಆಯಿತು. ಈಗ ಪೂಜೆಗೆ ಹೂವು ಇಟ್ಟು ಪೂಜೆ ಮುಗಿಸ್ಬೇಕಷ್ಟೇ. ಅಂದರೆ ಇವತ್ತು ಹುಣ್ಣಿಮೆ ಇದೆ, ಅದಕ್ಕೋಸ್ಕರ ಬೇಗ ಬೇಗ ಪೂಜೆ ಮಾಡಿ ಮುಗಿಸ್ಬಿಡೋಣ ಅಂತ ಬೇಗ ಮಾಡ್ತಾ ಇದ್ದೀನಿ. ಸ್ವಲ್ಪ ಲೇಟಾಗಿ ಎದ್ದೆ, ಆದ್ರೂ ಕೂಡ ಆದಷ್ಟು ಬೇಗ ಕೆಲಸನ ಮುಗಿಸ್ಕೊಂಡಿದ್ದೀನಿ, ಫಾಸ್ಟಾಗಿ ಮಾಡಿದ್ದೀನಿ ಅಂತ ಅಂದ್ಕೊಳ್ಬೋದು. ಹುಣ್ಣಿಮೆ ಅಮಾವಾಸ್ಯೆಯಲ್ಲಿ ಆದಷ್ಟು ಬೇಗ ಪೂಜೆ ಮಾಡೋದು ಮನೆಗೆ ಒಳ್ಳೆಯದು. ಅದಕ್ಕೋಸ್ಕರ ಬೇಗ ಕೆಲಸ ಮುಗಿಸ್ಕೊಂಡೆ. ಇನ್ನು ಬ್ರೇಕ್ಫಾಸ್ಟ್ ಏನು ಪ್ರಿಪೇರ್ ಮಾಡಿಲ್ಲ. ಮಕ್ಕಳಿಬ್ಬರು ಮಲಗಿದ್ದಾರೆ, ಸಂತನು ಡ್ಯೂಟಿಗೆ ಹೋಗಿದ್ದಾರೆ. ಹಾಗಾಗಿ ಅವ್ರು ಬರ್ತಾರಾ ಇಲ್ವಾ ಅಂತ ಕೇಳಿ ನಮಗೆ ಮಾತ್ರ ಬ್ರೇಕ್ಫಾಸ್ಟ್ ಮಾಡಬೇಕಾ ಇಲ್ಲ ಅವರಿಗೂ ಸೇರಿಸಿ ಬ್ರೇಕ್ಫಾಸ್ಟ್ ಮಾಡಬೇಕಾ ಅಂತ ಕೇಳಿಕೊಂಡು ಆಮೇಲೆ ಬ್ರೇಕ್ಫಾಸ್ಟ್ ಮಾಡ್ಕೊತೀನಿ. ಇವಾಗ ಫಸ್ಟು ಪೂಜೆ ಮಾಡಿ ಮುಗಿಸ್ಬಿಡ್ತೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣಿಸೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ಬನ್ನಿ ಇವಾಗ ಫಸ್ಟಿಗೆ ಪೂಜೆ ಮಾಡಿ ಮುಗಿಸ್ಬಿಡ್ತೀನಿ. ಬೇಗ ಬೇಗ ಕೆಲಸ ಮುಗಿಸಿದ್ದೀನಿ, ಪೂಜೆನೂ ಹಾಗೆ ಬೇಗ ಮುಗಿಸ್ಬಿಟ್ಟು ಬೇಗ ಬ್ರೇಕ್ಫಾಸ್ಟ್ ಮಾಡ್ತೀನಿ ನಾನು ಕೂಡ. ಬೆಳಗ್ಗೆ ಎದ್ದ ತಕ್ಷಣ ನಾನು ಫಸ್ಟಿಗೆ ಮಾಡಿದ ಕೆಲಸ ಅಂದರೆ ರಂಗೋಲಿ ಹಾಕಿದ್ದು. ನನಗೆ ಫಸ್ಟಿಗೆ ರಂಗೋಲಿ ಹಾಕಿ ಮುಗಿಸ್ಬಿಡ್ಬೇಕು. ಇನ್ನು ಸ್ನಾನ ಏನು ಮಾಡಿರಲಿಲ್ಲ, ಹಿಂದಿನ ದಿನ ಯಾವುದೇ ನಾನ್ ವೆಜ್ಜು ಕೂಡ ತಿಂದಿರಲಿಲ್ಲ. ಅದಕ್ಕೋಸ್ಕರ ಫಸ್ಟಿಗೆ ರಂಗೋಲಿ ಹಾಕೋಣ, ಅದಾದಮೇಲೆ ಹೋಗಿ ಫ್ರೆಶ್ ಅಪ್ ಆದರೆ ಆಯಿತು ಅಂತ ಹೇಳಿಬಿಟ್ಟು ಫಸ್ಟಿಗೆ ರಂಗೋಲಿ ಹಾಕಿ ಮನೆ ಕ್ಲೀನ್ ಮಾಡಿಕೊಂಡು ಆಮೇಲೆ ಫ್ರೆಶ್ ಅಪ್ ಆಗೋಣ ಅಂತ ಹೇಳಿ ಫಸ್ಟಿಗೆ ರಂಗೋಲಿ ಹಾಕೋದಕ್ಕೆ ಅಂತ ಬಂದು ಕೂತೆ. ಇನ್ನು ಸ್ವಲ್ಪ ಲೇಟಾಗೇ ಎದ್ದೆ. ಯೂಶ್ವಲಿ ಶುಕ್ರವಾರ ಬೇಗ ಎದ್ಬಿಡ್ತಿದ್ದೆ ಐದು ಗಂಟೆಗೆಲ್ಲ. ಇವತ್ತು ಗುರುವಾರನೇ ಅಲ್ವಾ, ಅಂದರೆ ಹುಣ್ಣಿಮೆ ಇದ್ದಿದ್ದು ಗುರುವಾರ ಅಲ್ವಾ, ಹಾಗಾಗಿ ಗುರುವಾರ ಇತ್ತು. ಅಲಾರಾಮು ಕೂಡ ಇಟ್ಟಿರಲಿಲ್ಲ. ಬೆಳಗ್ಗೆ ಆರು ಗಂಟೆಗೆ ಅಲಾರಾಮ್ ಆದಾಗಲೇ ಗೊತ್ತಾಗಿದ್ದು ಇವಾಗ ಬೆಳಕಾಗಿದೆ ಅಂತ. ಅದಲ್ಲದೆ ಇತ್ತೀಚೆಗೆ ಮಳೆ ಬರ್ತಿರೋದ್ರಿಂದ ಚಳಿಗೆ ಇನ್ನೂ ಒಂದಷ್ಟು ರಗ್ಗೊಚ್ಕೊಂಡು ಮಲ್ಕೊಳ್ಳೋಣ ಅನಿಸ್ತಾ ಇರುತ್ತೆ. ಬೆಳಗ್ಗೆ ಟೈಮಲ್ಲಿ ಎದ್ದೇಳೋದಕ್ಕೆ ಮನಸ್ಸಾಗ್ತಾ ಇಲ್ಲ ಇವಾಗಲೇ. ನಾನು ಅದನ್ನೇ ಯೋಚನೆ ಮಾಡ್ತಾಯಿದ್ದೀನಿ, ಸ್ಕೂಲ್ ಸ್ಟಾರ್ಟ್ ಆಗಿಬಿಟ್ರೆ ಏನು ಮಾಡ್ತೀನಪ್ಪ, ಇವಾಗಲೇ ಆಗ್ತಾ ಇಲ್ವಲ್ಲ ಅಂತ ಅನಿಸ್ತಾ ಇರುತ್ತೆ. ಮಳೆನಲ್ಲಿ ಚಳಿನಲ್ಲಿ ಎದ್ದೇಳೋದಕ್ಕೆ ಬೇಜಾರು ಅನಿಸುತ್ತೆ. ಬೇಸಿಗೆ ಇದ್ದಾಗ ಆರಾಮಾಗಿ ಅಲಾರಾಮ್ ಆಗ್ತಿದ್ದಂಗೆ ಎಚ್ಚರ ಆಗ್ಬಿಡುತ್ತೆ. ಈ ಚಳಿ ಮಳೆ ಇದ್ದಾಗ ಮಾತ್ರ ಎಷ್ಟೇ ಅಲಾರಾಮ್ ಇದ್ರೂ ಆಫ್ ಮಾಡಿ ಇನ್ನೊಂದು ಐದು ನಿಮಿಷ ಹತ್ತು ನಿಮಿಷ ಅಂತ ಮಲಗ್ತೀನಿ. ನೆಕ್ಸ್ಟ್ ಇನ್ನು ಅಲಾರಾಮ್ ನೋಡೋದೇ ನಾವು.
ಅರ್ಧ ಗಂಟೆ ಆದಮೇಲೆ ಅನ್ನೋ ರೀತಿ ಅನಿಸ್ತಾ ಇರುತ್ತೆ. ನಿಮಗೆಲ್ಲ ಹೀಗೆ ಅನಿಸುತ್ತೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ರಂಗೋಲಿ ಹಾಕಿದ್ದು ಅಂದರೆ ಕಮಲ ಹೂವಿನ ಡಿಸೈನ್ದೇ ಹಾಕ್ತೆ ಹೊಸ್ಲಿಗೆ, ಬಾರ್ಡರ್ಗೆ, ಹಾಗೆ ಅಲ್ಲೂ ಕೂಡ. ಆದರೆ ಪುಟ್ಟದಾಗ ಹಾಕ್ತಾಯಿದ್ದೀನಿ, ಯಾಕೆಂದರೆ ಮಳೆ ಬಂದರೆ ಹೋಗಿಬಿಡುತ್ತೆ ರಂಗೋಲಿ, ಅದಕ್ಕೋಸ್ಕರ ಆದಷ್ಟು ಪುಟ್ಟದಾಗ ಹಾಕಿದೆ. ಇನ್ನು ರಂಗೋಲಿ ಹಾಕಿ ಬಂದಿದ್ದಾದಮೇಲೆ ದೇವ್ರ ಫೋಟೋಗೆಲ್ಲ ಹೂವು ಇಟ್ಬಿಡೋಣ ಅಂತ ಇಡ್ತಾ ಇದ್ದೆ. ಅಂದರೆ ಬಿಡಿ ಹೂವನೇ ಎಲ್ಲ ಟೈಮಲ್ಲೂ ಆಲ್ಮೋಸ್ಟ್ ನಾನು ಹಬ್ಬಗಳಿದ್ರೂ ಬಿಡಿ ಹೂವನೇ ಇಟ್ಟು ಪೂಜೆ ಮಾಡೋವಂಥದ್ದು. ಅಂದರೆ ನಮ್ಮ ದೇವ್ರ ಮೇಲೆ ತುಂಬ ಜಾಸ್ತಿ ಭಾರ ಹೊರ್ಸೋದು ಬೇಡ ಅಂಥೇಳಿ ಒಂದೊಂದೇ ಹೂವುಗಳು ಬಿಡಿ ಹೂವುಗಳನ್ನ ಇಡ್ತೀನಿ. ಸುಮ್ಮನೆ ತಮಾಷೆ ಮಾಡಿದೆ, ಅದು ಬಿಡಿ ಹೂವು ಇಡೋ ಕಾರಣ ದೇವ್ರ ಫೋಟೋ ಚಿಕ್ಕದಿದೆ, ಅದನ್ನು ಹಾಕಿದ್ರೆ ಮುಚ್ಕೊಂಡು ಬಿಡುತ್ತೆ ಅಂತ ತುಂಬ ವೀಡಿಯೋಸ್ಗಳಲ್ಲಿ ಹೇಳಿದ್ದೀನಿ. ಅದಕ್ಕೋಸ್ಕರ ಆಲ್ಮೋಸ್ಟ್ ಹಬ್ಬಗಳಿದ್ರೂ ಕೂಡ ನಾನು ಯಾವಾಗಲೂ ಕಟ್ಟಿರೋ ಹೂವನ್ನ ಹಾಕಲ್ಲ. ಮಲ್ಲಿಗೆ ಹೂವು ಇಲ್ಲ ಬೇರೆ ಚಿಕ್ಕ ಹೂವುಗಳಾದರೆ ಕಟ್ಟಿರೋ ಹೂವು ಹಾಕ್ತೀನಿ, ಇಲ್ದಿರೋ ಟೈಮ್ಗಳಲ್ಲಿ ಬಿಡಿ ಹೂವು ಇಟ್ಟು ಪೂಜೆ ಮಾಡ್ತೀನಿ. ಇನ್ನು ಪೂಜೆ ಮಾಡಿ ಮುಗಿಸಿದ್ದಾದಮೇಲೆ ಇವತ್ತು ಹುಣ್ಣಿಮೆ ಇರೋದ್ರಿಂದ ಮನೆಗೆಲ್ಲ ಸಾಂಬ್ರಾಣಿ ಹೊಗೆನ ಹಾಕ್ತಾಯಿದ್ದೀನಿ. ಎಲ್ಲ ದಿನಗಳಲ್ಲೂ ನಾನು ಏನು ಹಾಕೋದಕ್ಕೆ ಹೋಗಲ್ಲ. ಅಮಾವಾಸ್ಯೆ ಹುಣ್ಣಿಮೆ ಯಾವಾಗಿರುತ್ತೆ ಆವಾಗ ಮಾತ್ರ ಮನೆ ತುಂಬ ಸಾಂಬ್ರಾಣಿ ಹೊಗೆನ ಹಾಕ್ತೀನಿ. ಒಳ್ಳೆಯದು ಕೂಡ ಮನೆಗೆ. ಇನ್ನು ನಾನು ಪೂಜೆ ಮಾಡಿ ಮುಗಿಸಿ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಹಾಗೆ ಬಂದು ಕೂತೆ. ಇವಾಗ ತಿಂಡಿಗೆ ರೆಡಿ ಮಾಡ್ತಾ ಇದ್ದೀನಿ. ತಿಂಡಿಗೆ ವಾಂಗಿಬಾತ್ ಮಾಡ್ತಾ ಇದ್ದೀನಿ. ತುಂಬ ತಿಂಗಳುಗಳೇ ಆಗೋಗಿದ್ವು ವಾಂಗಿಬಾತ್ ಮಾಡಿ, ಅದಕ್ಕೋಸ್ಕರ ಇವಾಗ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಸಾನುಗೋಸ್ಕರ ಮಾಡೋದು, ಹಾಗೆ ಸಾನುಗೋಸ್ಕರನೇ ಇಷ್ಟು ದಿನನೂ ಮಾಡದೇ ಇದ್ದಿದ್ದು. ಅಂದರೆ ಅವಳಿಗೆ ಬದನೆಕಾಯಿ ಏನೂ ಕೊಡ್ತಾ ಇರಲಿಲ್ಲ, ಅದಕ್ಕೋಸ್ಕರ ಮಾಡಿರ್ಲಿಲ್ಲ. ಇವತ್ತು ವಾಂಗಿಬಾತ್ ಮಾಡೋಣ ಅಂತ ಹೇಳಿ ಪೌಡ್ರ್ ಮಾಡೋದಕ್ಕೆ ಎಲ್ಲ ಫ್ರೈ ಮಾಡ್ಕೊಂಡು ತರಕಾರಿನೂ ಕೂಡ ಕಟ್ ಮಾಡಿ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ತಿಂಡಿಗೆ ವಾಂಗಿಬಾತ್. ಸಂತು ಬರ್ತಾರೋ ಇಲ್ವೋ ಫೋನ್ ಮಾಡಿ ಕೇಳಲೇ ಇಲ್ಲ. ಹೆಂಗಿದ್ರು ಮೈಂಡಲ್ಲಿ ಫಿಕ್ಸ್ ಆಯಿತು. ಅಂದರೆ ಗೊಜ್ಜು ಸ್ವಲ್ಪ ಜಾಸ್ತಿನೇ ಮಾಡ್ತೀನಿ, ರೈಸು ಮಾಡಿರ್ತೀನಿ, ಮಿಕ್ಕಿದ್ರೆ ಮಧ್ಯಾಹ್ನ ತಿಂತೀವಿ. ಗೊಜ್ಜುನು ಕೂಡ ಮಿಕ್ಕಿದ್ರೆ ಬೇಕಾದಾಗ ಯಾವಾಗಾಗುತ್ತೆ ಅವಾಗ ಯೂಸ್ ಮಾಡ್ಬೋದು. ಅದಕ್ಕೋಸ್ಕರ ವಾಂಗಿಬಾತ್ ಮಾಡಿಬಿಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ. ಇನ್ನು ತರಕಾರಿ ಎಲ್ಲದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಇದ್ರ ರೆಸಿಪಿ ಆಲ್ರೆಡಿ ತೋರಿಸಿದ್ದೀನಿ ಒಂದ್ಸರಿ, ಅದಕ್ಕೆ ಇವಾಗ ಏನು ಇದನ್ನ ಶೇರ್ ಮಾಡ್ತಾ ಇಲ್ಲ. ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಮುಂಚೆ ನಂಗೂ ಮಾಡಕ್ಕೆ ಬರ್ತಾ ಇರಲಿಲ್ಲ ಅಂತ ನಾನು ಆ ವಿಡಿಯೋದಲ್ಲಿ ಹೇಳಿದ್ದೀನಿ. ವಾಂಗಿಬಾತ್ ಅಂದರೆ ಏನೋ ಒಂದು ದೊಡ್ಡ ಸಾಹಸ ಅಂದ್ಕೊಂಡ್ಬಿಟ್ಟಿದೆ. ಇವಾಗ ಅದೇನೋ ಒಂದು ಗಾದೆ ಹೇಳ್ತಾರಲ್ವ, ನಿಜ ಅನ್ಸುತ್ತದೆಲ್ಲ, ಕಲಿಯೋ ಗಂಟ ಬ್ರಹ್ಮವಿದ್ಯೆ ಕಲ್ತ ಮೇಲೆ ಕೋತಿ ವಿದ್ಯೆ ಅಂತ. ಹಂಗ ಅನ್ಸ್ಬಿಟ್ಟೈತಿ ಇವಾಗ ನನಗೆ ವಾಂಗಿಬಾತ್ ಮಾಡೋದಂದ್ರೆ. ಮುಂಚೆ ಅಯ್ಯೋ ಏನೋ ಬರ್ತಾ ಇಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೆ, ಇವಾಗ ಏನು ತೊಂದರೆ ಇಲ್ಲ, ಎಷ್ಟು ಟೈಮ್ ಬೇಕಾದ್ರೂ ವಾಂಗಿಬಾತ್ ಮಾಡ್ತೀನಿ ಅನ್ನಂಗೆ ಆಗಿದ್ದೀನಿ. ಇವಾಗ ಬೇಗ ಬೇಗ ಇದನ್ನ ಎಲ್ಲ ಪ್ರಿಪೇರ್ ಮಾಡಿ ಇಟ್ಕೊಂಡ್ಬಿಟ್ಟು ವಾಂಗಿಬಾತ್ ರೆಡಿ ಮಾಡ್ತೀನಿ. ಅಯ್ಯೋ ಸ್ಪೂನ್ ಕಾಲು ಹೋಗುತ್ತೆ. ಇವಾಗ ಇದನ್ನ ಒಗ್ಗರಣೆ ಮಾಡ್ಕೊಂಡ್ಬಿಡ್ತೀನಿ. ಇದು ಒಗ್ಗರಣೆ ಆಗೋದ್ರೊಳಗೆ ಅದ್ರದ್ದು ಬಿಸಿ ಕಮ್ಮಿ ಆಗಿರುತ್ತೆ, ಪೌಡರ್ ಮಾಡ್ಕೊಳ್ಬೋದು. ಅದಕ್ಕೋಸ್ಕರ ಫಸ್ಟಿಗೆ ಒಗ್ಗರಣೆ ಮಾಡ್ತಾ ಇದ್ದೀನಿ. ಇನ್ನೂ ಫ್ರೆಶ್ ಆಗಿದ್ದು.
ಮುಗಿತಾ ಸಂತ ಡ್ಯೂಟಿ?
ಹಾಂ,
ಮುಗಿತಾ ಡ್ಯೂಟಿ?
ಎಷ್ಟು duty can't trace anyone.
ಕಷ್ಟ. ತಿಂಡಿ ಹಾಕೊಡ್ಲಾ? ತಿಂಡಿ ತಿಂದ್ರು? ಏನು ತಿಂದ್ರಿ?
ಇಡ್ಲಿ, ಚಿತ್ರಾನ್ನ, ಪೂರಿ.
ತಿಂಡಿ ಮಾಡಿದ ದಿನ ತಿಂಡಿ ತಿನ್ನಲ್ಲ ಮನೆಗೆ ಬಂದು, ಮಾಡಿಲ್ದಿರೋ ದಿನ ಯಾಕೆ ಏನು ಮಾಡಿಲ್ಲ ಅನ್ಕೊಬರ್ತಾರೆ ಸಂತು. ಯಾವಾಗಲೂ ಹಿಂಗೆ ನನಗೆ. ತಿಂಡಿ ಮಾಡಿದ ದಿನಗಳಲ್ಲಿ ಯಾರೂ ತಿಂಡಿ ತಿನ್ನಲ್ಲ. ಕನುಷಿಗೆ ಇವಾಗ ಮ್ಯೂಸ್ಲಿ ಬೇಕಂತೆ. ಇನ್ನು ಸಾನು ನಾನು ಇಬ್ಬರೇನೆ ವಾಂಗಿಬಾತ್ ತಿನ್ನೋ ಅಂಥದ್ದು. ನಮ್ಮ ಕನುಷಿಗೆ ಯಾವಾಗಲೂ ಹಾಗೇನೆ, ಅವ್ರ ಅಪ್ಪನ ಥರನೇ ಸೇಮ್. ಮಾಡಿದ ದಿನ ತಿನ್ನಲ್ಲ, ಮಾಡದೇ ಇರೋ ದಿನ ಬೇಕು ಅನ್ನೋ ಥರ ಬುದ್ಧಿ.
ನಾನೇನು ಮಾಡ್ಕೊಡ್ತಿಲ್ಲ ಅಷ್ಟೇ ಅಷ್ಟೇ.
ಹ್ಞೂ ಸಾನನ್ ಮಾಡ್ಕೊಡು ಅಂತ ಹಿಂಸೆ ಮಾಡ್ತಾವಳೆ, ಗೊತ್ತಿಲ್ಲ ನನಗೆ.
ಫ್ಯಾನ್ ಯಾಕೆ ರೂಮಲ್ಲಿ ಯಾಕೆ ಫ್ಯಾನ್ ಆಫ್ ಮಾಡಿಲ್ಲ?
ಹೊಡೀರಿ ಅವಳಿಗೇನೆ, ಅವಳೇ ತಾನೇ ಆ ರೂಮಲ್ಲಿ ಮಲ್ಕೊಳ್ಳೋದು. ಫ್ಯಾನ್ ಆಫ್ ಮಾಡ್ದೇನೆ ಎದ್ದು ಬರ್ತಾಳೆ ಯಾವಾಗ ನೋಡಿದ್ರು.
ನಾನಾ ನನ್ನ ಯಾವತ್ತು ಯಾರು ಮಲಗಿದ್ದು?
ಯಾವಾಗಲೂ ಚೆನ್ನಾಗಿ ಮಾಡ್ತೀಯ, ಅದಕ್ಕೆ ಮಾಡು.
ನಾನು ಮಾಡಕ್ಕಿಲ್ಲ,
ಓಹೋ,
ಮಾಡ್ತಾ ಇಲ್ಲ ಅಷ್ಟೇ.
ಸಾನುಗೆ ಡವ್ ಮಾಡ್ತಾವಳೆ ಹಂಗೇನೆ, ನೈಸು ಬೆಣ್ಣೆ ಹಚ್ತಾವಳೆ. ನೀನು ಯಾವಾಗಲೂ ಚೆನ್ನಾಗಿ ಮಾಡ್ತೀಯ ಮ್ಯೂಸ್ಲಿ ಮಾಡು ಅಂತ. ಸ್ನಾನ ಮಾಡಬೇಕು, ಇಬ್ಬರು ತಲೆಗೂ ಎಣ್ಣೆ ಹಚ್ಚಿ ಕೂರಿಸಿದ್ದೀನಿ. ಅವಳು ತಲೆಗೆ ಎಣ್ಣೆ ಹಾಕೊಳ್ಳಿ, ಇವಳು ತಲೆಗೆ ಎಣ್ಣೆ ಹಾಕೊಳ್ಳಿ.
ಮಾಡಲ್ಲ ಕಣೆ, ಏನಾದ್ರು ಮಾಡ್ಕೊಂಡು.
ಅಮ್ಮ ಮಾಡಕ್ಕೇನು?
ಮಾಡಿರೋ ತಿಂಡಿ ತಿನ್ಬಿಡು, ಆಮೇಲೆ ಮಾಡಕ್ಕೆ ಹೇಳ್ತೀನಿ.
ಮಾಡಲ್ಲ ಅಷ್ಟೇ.
ಅಯ್ಯೋ ಅಯ್ಯೋ. ಸಾನು ಹೆಂಗೈತೆ ಟೇಸ್ಟು? ಆರು ಏಳು ತಿಂಗಳ ನಂತರ ಸಾನು ಫೇವ್ರೇಟ್ ವಾಂಗಿಬಾತ್ ತಿಂತಾ ಇರೋದು. ಚೆನ್ನಾಗೈತಾ?
ಮರ್ತೋಯ್ತು ಅನ್ಸುತ್ತೆ ನನಗೆ
ಏನು ಆವಾಗ ಹೆಂಗಿತ್ತು ಟೇಸ್ಟು ಅನ್ನೋದೇ ಮರ್ತೋಗ್ಬಿಟ್ಟೈತಾ? ಬಟ್ ಚೆನ್ನಾಗೈತಾ ಟೇಸ್ಟು?
ಅಷ್ಟು ದಿನ ಆಗಿದೆ.
ತಿಂದು ಹೇಳುವ ನನ್ನ ಆಚೆಲೆ ತಿಂದ್ಬಿಟ್ಟೆ.
ಹ್ಞೂ ಅದೇ ತಿಂಡಿ ಮಾಡಿದಾಗ ಹಿಂಗೆ ಆಚೆಲಿ ತಿನ್ನೋದು.
ಏ ಹೊರಗಡೆ ಈ ಹೊರಗಡೆ ಕೆಲ್ಸಕ್ಕೆ ಹೋದಾಗ ನಾನು ಏನು ಮಾಡೋಕ್ಕಾಗಲ್ಲ, ಜೊತೆಲಿದ್ದವ್ರು ತಿನ್ಬೇಕಾದ್ರೆ ನಾವು ತಿನ್ನಲೇಬೇಕು.
ಜೊತೇಲಿದ್ದವ್ರು ತಿನ್ಬೇಕಾದ್ರೆ ನಮ್ಮ ಮನೇಲಿ ಮಾಡಿರ್ತಾರೆ ಅಂತ ಮಾಡದೇ ಇರೋ ದಿನ ಬರ್ತೀರಾ?
ಹಂಗಾದ್ರೆ ನಮ್ಮ ಮನೇಲಿ ಮಾಡಲ್ವಾ ಅಂತ ಕೇಳ್ತಾರೆ ಅವರು.
ಅಲ್ಲ, ಅವತ್ತು ಮಾಡಿಲ್ದೇ ಇರೋ ದಿನ ಬಂದಿದ್ರಿ.
ನನಗೇನು ತಿನ್ನೋಕೆ ಇಷ್ಟ ಇಲ್ಲ, ಅವರೆಲ್ಲ ತಿಂತೀನಿ ಅಂದ್ರಲ್ಲ, ನನ್ನ ಮನೇಲಿ ಮಾಡಿರ್ತಾರಲ್ವ ಸರ್ ಅಂದೆ. ಏ ನಮ್ಮ ಮನೇಲಿ ಮಾಡಿದಾರೆ ಬಗರು ತಿನ್ನೋಣ ಅಂದರು, ತಿಂದೆ.
ಹ್ಞೂ ತಿಂದೆ.
ಹೆಂಗಾಯ್ತು ಮಗಳೇ? ಸೂಪರಾ?
ಇವಾಗ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಆದಮೇಲೆ ಏನು ಮಧ್ಯಾಹ್ನ ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ, ಮಧ್ಯಾಹ್ನ ಅಡುಗೆನೂ ಏನೂ ಮಾಡಲಿಲ್ಲ. ನಿನ್ನೆ ನುಗ್ಗೆಕಾಯಿ ಬೇಳೆ ಸಾಂಬಾರು ಮಾಡಿದ್ದೆ, ಅದೇ ಇತ್ತು, ಅದನ್ನೇ ಹಾಕೊಟ್ಟೆ, ಎಲ್ಲರೂ ಅದನ್ನೇ ತಿಂದರು. ಹಾಗಾಗಿ ನಾನು ಮಧ್ಯಾಹ್ನ ಏನೂ ಅಡುಗೆ ಮಾಡಲಿಲ್ಲ, ಏನೂ ಕೆಲಸನೂ ಮಾಡಲಿಲ್ಲ. ಊಟ ಮಾಡಿ ನಾನು ಸ್ವಲ್ಪ ಹೊತ್ತು ನಿದ್ರೆ ಮಾಡಿ ಎದ್ದೆ. ಎದ್ದು ಇವಾಗ ದೀಪ ಹಚ್ಚಿ ದೇವ್ರ ಮನೇಲಿ ದೀಪ ಹಚ್ಚಿದೆ, ಜೊತೆಗೆ ಬಾಗಿಲಿಗೂ ದೀಪ ಹಚ್ಚಿದ್ದೀನಿ. ಸಾನು ಓದಕ್ಕೆ ಇಟ್ಕೊಂಡು ಫೋನ್ ನೋಡ್ತಾವಳೆ ಹಾಗೇನೆ ಜೊತೆಗೆ.
ಇಲ್ಲ, ಹೆಡ್ಡಿಂಗ್ಸ್ ಹೆಂಗೆ ಬರೀದು ಅಂತ ನೋಡ್ತಿರೋದು.
ಏನು ಹೆಡ್ಡಿಂಗ್ ಪ್ರಾಜೆಕ್ಟ್ ಏನೋ ಐತೆ, ಹೆಡ್ಡಿಂಗ್ಸ್ ಬರೀತಾವಳೆ ಅವಳು, ಅದನ್ನು ಮಾಡ್ತಾ ಇದ್ದಾಳೆ.
ಡೆಕೋರೇಷನ್
ನಾನು ಇವಾಗ ಅಡುಗೆ ಪ್ರಿಪೇರ್ ಮಾಡಬೇಕು. ಅಡುಗೆಗೆ ಅಂದರೆ ಸಂಜೆ ಅಂದರೆ ನಾರ್ಮಲಾಗಿ ಚಳಿ ಶುರು ಆಗುತ್ತಲ್ವ ಇವಾಗ, ಅದಕ್ಕೋಸ್ಕರ ಏನಾದರೂ ಸಂಜೆ ಟೈಮಲ್ಲಿ ಸ್ಪೆಷಲಾಗಿ ತಿನ್ನಬೇಕು ಅನಿಸುತ್ತೆ ಅಂದ್ಬಿಟ್ಟು ಇವತ್ತು ಸ್ಪೆಷಲಾಗಿ ಚೋಲೆ ಭಟೂರ ಮಾಡ್ತಾಯಿದ್ದೀನಿ. ಏನೋ
ಆ್ಯಕ್ಚುಲಿ ತುಂಬ ದಿನಗಳೇ ಆಗುತ್ತೆ ಅದನ್ನು ಮಾಡಿ.
ತುಂಬ ಅಂದರೆ ತುಂಬ ದಿನಗಳೇ ಕಳೆದೋಗ್ಬಿಟ್ಟಿದೆ.
ಯಾಕಂದರೆ ಲೈಕ್ ಆಯಿಲಿ ಫುಡ್ನ ನಾವು ಅವಾಯ್ಡ್ ಮಾಡೋಣಂತ. ಅಂಕ ಇಲ್ಲ ಇಲ್ಲ ಏನಿಲ್ಲ ಬಿಡಿ, ಏನಿಲ್ಲ. ನಾವು ಯಾವತ್ತೂ ಅವಾಯ್ಡ್ ಮಾಡೋಕ್ಕಿಲ್ಲ. ನಾವು ಎಣ್ಣೆನೇ ತಿನ್ಕೊಂಡು ಜೀವನ ಮಾಡೋರು. ನಾವು ಕರ್ನಾಟಕದವರು, ನಾವು ಯಾವತ್ತೂ ತಪ್ಪಾಗಲ್ಲ.
ದಪ್ಪ ಆಗಲ್ಲ.
I mean like ಆಗ್ತೀವಿ. ಏ ಎಲ್ಲಾದ್ರೂ ನೋಡಿ ಕಾಣಿಸ್ತಿದೆ.
ಇವಳು ಒಂದೊಂದು ಕಣ್ಗೆ ಒಂದೊಂದು ಟ್ರೈ ಮಾಡೋವಳನ್ನ ಅವತ್ತು ನಾನು ತೋರಿಸಲ್ಲ, ಒಂದೊಂದು ಕಣ್ಗೆ ಒಂದೊಂದು ಹಾಕ್ತೀನಿ ವಿಚಿತ್ರವಾಗಿ ಅಂತ ಹೇಳಿದೆ. ಮನೆಯಲ್ಲಿ ಬ್ಲೂ ಕಲರ್ ಇತ್ತು, ಆ ಗ್ರೀನ್ ಕಲರ್ ಅದೇ ಮೊನ್ನೆ ತಂದಿದ್ದು.
ಹಾಂ, ಮದ್ದಿಗೆ ಹಾಕೊಂಡಿದ್ದೀನಿ ಕ್ರೋಮ್ ಕಲರ್.
ಎರಡೂ ಹಾಕ್ಕೊಂಡು ನಾನು ಮಲಗಿದಾಗ ಟ್ರೈ ಮಾಡೋಳೆ ಟ್ರೈ ಮಾಡೋಳೆ. ನೀನು ಇವಾಗ ಅವಳು ಓದ್ತಾ ಕೂತಿದ್ದಾಳೆ. ಕನುಷಿನೂ ಟ್ಯೂಷನ್ಗೆ ಹೋದ್ಲು, ಅವಳನ್ನ ಕಳಿಸಿದ್ದಾದ್ಮೇಲೆ ಇವಾಗ ನಾನು ಅಡುಗೆ ಮಾಡೋಣ ಅಂತ ಅಡುಗೆ ಮನೆ ಕಡೆ ಹೋಗ್ತಾ ಇದ್ದೀನಿ. ಚೋಲೆ ಭಟೂರ ಹೇಗೆ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ, ಟ್ರೈ ಮಾಡಿ. ನಾನು ಮುಂಚೆ ಎಲ್ಲ ಜಾಸ್ತಿ ಮಾಡ್ತಾಯಿದ್ದೆ, ಇತ್ತೀಚೆಗೆ ನಾವೇ ಸ್ವಲ್ಪ ಆಯಿಲಿ ಫುಡ್ನ ಅವಾಯ್ಡ್ ಮಾಡ್ತಾಯಿದ್ವಿ. ಆದರೆ ಈ ಚಳಿನಲ್ಲಿ ಓಕೆ ಅಂತ ಅನಿಸುತ್ತೆ, ಅದಕ್ಕೋಸ್ಕರ ಇವತ್ತು ಮಾಡ್ತಾಯಿದ್ದೀನಿ. ಜೊತೆಗೆ
ದಪ್ಪ ದಪ್ಪ ಪೂರಿ ಒತ್ಬೇಕು, ಫುಲ್ ಫುಲ್ ಹಿಂಗೆ ಫಟ್ ಅಂತ ಅನ್ಬೇಕು.
ದೊಡ್ಡಕ್ಕೆ ಸರಿ ಟ್ರೈ ಮಾಡ್ತೀನಿ ಬಾ. ಮುಂಚೆ ಎಲ್ಲ ಮಾಡ್ತಿದ್ನಲ್ಲ,
ಅಲ್ಲ, ಈ ಇದ್ರ ಇದ್ರ ಥರ ಮಾಡಬಾರ್ದು. ಲೈಕ್ ಅದೇ ಮಾಮೂಲಿ ಮಾಮೂಲಿ ಪುರಿ ಮಾಡ್ತಾರೆ ಗೊತ್ತಾ,
ಮುಂಚೆ ಟೊ ಚೋಲೆ ಭಟೂರ ಮಾಡಿದಾಗ ಮಾಮೂಲಿ ಪುರಿ ಎಲ್ಲಿ ಮಾಡ್ತಿದ್ದೆ ನಾನು?
ಮಾಡ್ತಿರ್ಲಿಲ್ಲ. ಉಬ್ಬಿರೋ ಪುರಿ ಮಾಡ್ತಿದ್ದೆ. ಆದರೆ ಉಬ್ಬಿರೋ ಪುರಿ ಇಷ್ಟ ಇಲ್ಲ ನನಗೆ, ಯಾಕಂದರೆ ಸಾಫ್ಟ್ ಆಗಿಬಿಡ್ತದೆ ಆದಮೇಲೆ ಹಿಟ್ಟಿಟ್ಟು ನನಗೆ.
ಹಾಂ, ಕರುಮ್ ಕರುಮ್ ಅನ್ಬೇಕಾ?
ಹಾಂ, ಆದರೆ ಅದನ್ನು ಅದೇ
ಸ್ವಲ್ಪ ಜಾಸ್ತಿ ಹೊತ್ತು ಬೇಯಿಸ್ಕೊಡ್ತೀನಿ ಬಿಡು, ಆಯಿತು. ಸರಿ, ಇವಾಗ ಅದನ್ನು ಮಾಡ್ತೀನಿ. ನಿಮ್ಮ ಜೊತೆನೂ ಕೂಡ ರೆಸಿಪಿನ ಶೇರ್ ಮಾಡ್ತೀನಿ.
ನಾನು ಮಾಡಲ್ಲ ಈ ಸತಿ, ಮೊದಲ ಸತಿ ಮಾಡಲ್ಲ ನಾನು.
ಸನ್ ಯಾಕೋ
ಆಯಿತು, ಮಾಡ್ತೀನಿ ಬಿಡು, ಪರವಾಗಿಲ್ಲ.
ಇವಾಗ ಹೋಗಿ ನಾನು ಕೂಡ ಅಡುಗೆ ಪ್ರಿಪೇರ್ ಮಾಡ್ತೀನಿ. ಬನ್ನಿ, ಅದನ್ನು ಹೇಗೆ ಮಾಡೋದು ಅನ್ನೋದನ್ನು ಕೂಡ ತೋರಿಸ್ತೀನಿ. ಚೆನ್ನಾಗಿದೆ ಅಂದರೆ ನೀವು ಕೂಡ ಟ್ರೈ ಮಾಡಿ. ಚೆನ್ನಾಗಿದೆ ಅಂದರೆ ಎಲ್ಲ ಚೆನ್ನಾಗೇ ಇರುತ್ತೆ, ನೀವು ಕೂಡ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಟ್ರೈ ಮಾಡಿದ್ದಾದಮೇಲೆ ಇಷ್ಟ ಆದರೆ ನನಗೂ ಕಮೆಂಟ್ ಮಾಡಿ ತಿಳಿಸಿವ್ರಂತೆ. ಇವಾಗ ಬನ್ನಿ, ಫಸ್ಟು ರೆಸಿಪಿ ಮಾಡ್ತೀನಿ, ನೋ ಹೇಳ್ತೀನಿ, ತೋರಿಸ್ತೀನಿ. ವಟ ವಟ ಅಂದು ಈಗೇನೆ ಹೇಳೋದು, <laughs> ಮಾಡಿದ್ದಾದಮೇಲೆ ತೋರಿಸ್ತೀನಿ. ಇವಾಗ ನೀವು ಕೂಡ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಫಸ್ಟಿಗೆ ನಾನು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಕಾಬೂಲ್ ಕಡಲೆಕಾಳನ್ನ ಎಂಟು ಅವರ್ ನೆನೆಸಿಟ್ಕೊಂಡಿದ್ದೀನಿ. ಆ ಕಾಬೂಲ್ ಕಡಲೆಕಾಳನ್ನ ಹಾಕ್ಕೊತೀನಿ. ಚೆನ್ನಾಗಿ ನೆಂತರೆ ಬೇಯಿಸೋದಕ್ಕೆ ಈಸಿ ಆಗುತ್ತೆ, ಚೆನ್ನಾಗಿರುತ್ತೆ ಸಾಫ್ಟಾಗಿ. ಅದಕ್ಕೋಸ್ಕರ ಒಂದು ಏಳರಿಂದ ಎಂಟು ಅವರ್ ಆದರೂ ಅದು ನೆನಿಬೇಕಾಗುತ್ತೆ. ಓವರ್ ನೈಟ್ ನೆನೆಸ್ಕೊಳಿಬೇಕಿದ್ರೆ ನಾನು ಬೆಳಗ್ಗೆ ನೆನೆಯೋಕೆ ಹಾಕಿದ್ದು ಇವಾಗ ಮಾಡ್ಕೊತಾ ಇದ್ದೀನಿ. ಒಂದು ಸ್ಪೂನಷ್ಟು ಟೀ ಪೌಡರ್ನ ಹಾಕಿ ಕುದಿಸಿ ನೀರು ತೆಗೆದಿಟ್ಕೊಂಡಿದ್ದೆ, ಆ ನೀರನ್ನ ಹಾಕ್ಕೊತಾ ಇದ್ದೀನಿ. ಇದರಲ್ಲಿ ಟೀ ಪೌಡರ್ ಹಾಕಿದ್ರೆ ಗ್ರೇವಿ ಒಳ್ಳೆ ಕಲರ್ ಬರುತ್ತೆ, ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಇವಾಗ ಒಂದು ಕಪ್ ಏಲಕ್ಕಿ, ಒಂದು ಮಾಮೂಲಿ ಏಲಕ್ಕಿನ ಹಾಕ್ಕೊತಾ ಇದ್ದೀನಿ. ಒಂದು ಪೀಸಷ್ಟು ಚಕ್ಕೆ, ಮೂರು ಲವಂಗ. ಇದ್ರ ಜೊತೆಗೆ ಇನ್ನು ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡ್ತೀನಿ. ಅದು ಚೆನ್ನಾಗಿ ಏನಿದೆ ಅದು ಸ್ವಲ್ಪ ಮುಳುಗೋವರೆಗೂ ನೀರು ಆ್ಯಡ್ ಮಾಡ್ಕೊತೀನಿ. ಇವಾಗ ಇದಕ್ಕೆ ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊತೀನಿ. ಕೆಲವೊಬ್ಬರು ಸೋಡಾನ ಆ್ಯಡ್ ಮಾಡ್ತಾರೆ, ನಾನು ಏನೂ ಆ್ಯಡ್ ಮಾಡಲ್ಲ. ಸ್ವಲ್ಪ ಜಾಸ್ತಿ ಹೊತ್ತು ಇದನ್ನು ಬೇಯಿಸ್ಕೊತೀನಿ. ಎಂಟರಿಂದ ಹತ್ತು ವಿಷಲ್ ಹಾಕ್ಸ್ಕೊತೀನಿ ಇದನ್ನು. ಇವಾಗ ಇದನ್ನು ಬೇಯಿಸ್ಕೊತೀನಿ. ಚೋಲೆಗೆ ಬೇಕಾಗಿರೋ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಅಂಗಡಿಗಳಲ್ಲಿ ಚೋಲೆ ಮಸಾಲ ಅಂತ ಬೇಕಿದ್ರೂ ಸಿಗುತ್ತೆ, ಅದು ಬೇಕಾದರೂ ಯೂಸ್ ಮಾಡ್ಬೋದು, ಇಲ್ಲ ಮನೆಯಲ್ಲೇ ಈ ರೀತಿ ಮಾಡ್ಕೊಳ್ಬೋದು. ಒಂದು ಸ್ಪೂನಷ್ಟು chilli powder, half spoon garam masala powder, half spoon ಜೀರಿಗೆ ಪೌಡರು, ಹುರಿದು ಪುಡಿ ಮಾಡ್ಕೊಂಡಿರೋ ಜೀರಾ ಪೌಡರು, ಮುಕ್ಕಾಲು ಸ್ಪೂನಷ್ಟು ಧನಿಯಾ ಪೌಡರು, ಒಂದು ಸ್ಪೂನಷ್ಟು ಆಮ್ಚೂರು ಪೌಡರ್. ಆಮ್ಚೂರು ಪೌಡರ್ ಅಂದರೆ ಡ್ರೈ ಮ್ಯಾಂಗೋ ಪೌಡರ್, ಅಂದರೆ ಒಣಗಿದ ಮಾವಿನಕಾಯಿ ಪುಡಿ ಅದು, ಅದನ್ನು ಕೂಡ ಒಂದು ಸ್ಪೂನಷ್ಟು ಹಾಕ್ಕೊತಾ ಇದ್ದೀನಿ. ಒಂದು ಸ್ಪೂನಷ್ಟು ಕಸೂರಿ ಮೇಥಿ. ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊತೀನಿ ಒಂದು ಟೈಮು.
ಚೋಲೆ ಮಸಾಲ ರೆಡಿಯಾಗಿದೆ. ಇದನ್ನು ಪಕ್ಕದಲ್ಲಿಟ್ಟು ಎರಡು ಮೀಡಿಯಮ್ ಸೈಜ್ ಟೊಮೆಟೊನ ಹಾಕ್ಕೊಂಡು ಪ್ಯೂರಿ ಮಾಡ್ಕೊತೀನಿ. ಇದನ್ನು ರುಬ್ಕೊತೀನಿ. ಇವಾಗ ಇದು ಪ್ಯೂರಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದು ವಿಷಲ್ ಆಗಿದೆ. ಇವಾಗ ಇದೆಲ್ಲ ಬೆಂದಿದೆಯಾ ಅಂತ ಒಂದು ಟೈಮ್ ಚೆಕ್ ಮಾಡ್ಕೊತೀನಿ. ಇಲ್ಲಿ ಚೆನ್ನಾಗಿ ಬೆಂದಿದೆ, ಕಲರು ಕೂಡ ಸಖತ್ತಾಗಿ ಕಾಣಿಸ್ತೈತೆ. ಇದರಲ್ಲಿರೋ ಚಕ್ಕೆ ಲವಂಗ ಏನೇನು ಹಾಕಿದ್ದೆ ಅದನ್ನೆಲ್ಲ ತೆಗೆದು ಹಾಕ್ಬಿಡ್ತೀನಿ ಇವಾಗ. ಇವಾಗ ಇದನ್ನು ಪಕ್ಕದಲ್ಲಿಟ್ಟು ಒಗ್ಗರಣೆಗೆ ರೆಡಿ ಮಾಡ್ತೀನಿ. ಫಸ್ಟು ನಾನು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ನಾನು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ. ಇವಾಗ ಎಣ್ಣೆ ಬಿಸಿ ಆಗ್ತಿದ್ದಾಗೇ ಒಂದು ಸ್ಪೂನಷ್ಟು ಜೀರಿಗೆನ ಹಾಕ್ಕೊತೀನಿ. ಜೊತೆಗೆ ಸಣ್ಣದಾಗಿ ತೀರಾ ಸಣ್ಣದಾಗಿ ಹೆಚ್ಚಿರುವಂಥ ಒಂದು ದೊಡ್ಡ ಸೈಜ್ ಈರುಳ್ಳಿನ ಹಾಕೋತಾ ಇದ್ದೀನಿ. ಇದು ಫುಲ್ಲು ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಆನಿಯನ್ಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಸಾಲ್ಟ್ನ ಈ ಟೈಮಲ್ಲಿ ಹಾಕ್ಕೊತೀನಿ. ಸಾಲ್ಟ್ ಹಾಕಿ ಫ್ರೈ ಮಾಡೋದ್ರಿಂದ ಬೇಗ ಅದು ಕಲರ್ ಚೇಂಜ್ ಆಗುತ್ತೆ, ಸಾಫ್ಟ್ ಆಗುತ್ತೆ. ಇವಾಗ ಆನಿಯನ್ಸ್ ಎಲ್ಲ ಫ್ರೈ ಆಗಿದೆ. ಇದಕ್ಕೆ ನಾನು ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊತೀನಿ. ಇದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊತೀನಿ. ಇದೇ ಟೈಮಲ್ಲಿ ನಾನು ಏನು ಮಸಾಲ ಪೌಡರ್ನ ಮಾಡಿ ಇಟ್ಕೊಂಡಿದ್ದೆ ಆ ಪೌಡರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನು ಲೋ ಫ್ಲೇಮಲ್ಲೇ ಇಟ್ಕೊಂಡು ಒಂದು ಎರಡು ನಿಮಿಷ ಹಾಗೆ ಫ್ರೈ ಮಾಡ್ಕೊಳ್ಬೇಕು. ತುಂಬ ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡೋದಕ್ಕೋದ್ರೆ ಅದೆಲ್ಲ ಸೀದೋಗ್ಬಿಡುತ್ತೆ. ಸಾಕು, ಇವಾಗ ಇದು ಫ್ರೈ ಆಗಿರೋದು. ನಾನು ಟೊಮೆಟೊ ಪ್ಯೂರಿ ಏನು ಮಾಡಿ ಇಟ್ಕೊಂಡಿದ್ದೆ ಅದನ್ನು ಈ ಟೈಮಲ್ಲಿ ಆ್ಯಡ್ ಮಾಡ್ಕೊತೀನಿ. ಇದ್ರದ್ದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದು ಇವಾಗ ಫ್ರೈ ಆಗಿರೋವಂಥದ್ದು ಸಾಕು. ಟೊಮೆಟೊ ಹಸಿ ವಾಸನೆ ಎಲ್ಲ ಹೋಗಿದೆ. ಇವಾಗ ನಾನು ಬೇಯಿಸಿಟ್ಕೊಂಡಿದ್ದ ಚೋಲೆ ಏನಿದೆ ಅದನ್ನು ನೀರು ಸಮೇತ ಹಾಕ್ಕೊತೀನಿ. ಇದನ್ನು ಹಾಕಿದ್ದಾದಮೇಲೆ ಸ್ವಲ್ಪ ಅದನ್ನು ಸ್ಮ್ಯಾಶ್ ಮಾಡ್ಕೊಳ್ಬೇಕಾಗುತ್ತೆ ಚೋಲೆನ. ಸ್ವಲ್ಪ ಸ್ಮ್ಯಾಶ್ ಮಾಡಿದ್ರೆ ಗ್ರೇವಿ ಥಿಕ್ನೆಸ್ಸು ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಹೊತ್ತು ಹಾಗೇ ಕುಕ್ ಮಾಡ್ಕೊಳ್ಬೇಕಾಗುತ್ತೆ. ಸ್ವಲ್ಪ ಹೊತ್ತು ಅಷ್ಟೇ, ತುಂಬ ಹೊತ್ತು ಕುಕ್ ಮಾಡೋ ಅವಶ್ಯಕತೆ ಇಲ್ಲ. ಇದೇ ಟೈಮಲ್ಲಿ ನಿಮಗೆ ಸಾಲ್ಟ್ ಬೇಕಿದ್ದರೆ ಟೇಸ್ಟ್ ನೋಡಿ ಸಾಲ್ಟ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಒಗ್ಗರಣೆಗೆ ಇಟ್ಕೊತೀನಿ. ಸ್ವಲ್ಪ ಎಣ್ಣೆನ ಹಾಕ್ಕೊತೀನಿ ಇದಕ್ಕೆ. ಸ್ವಲ್ಪ ಬಿಸಿ ಆಗ್ತಿದ್ದಾಗೇ ಇದಕ್ಕೆ ಸ್ವಲ್ಪ ಹಿಂಗು, ಕಾಲು ಸ್ಪೂನಷ್ಟು ಚಿಲ್ಲಿ ಪೌಡರು, ಹಾಗೆ ಜೀರಾ ಪೌಡರ್ ಹಾಫ್ ಸ್ಪೂನಷ್ಟು, ಎರಡೆರಡು ಹಸಿಮೆಣಸಿನ್ಕಾಯಿ, ಇದಿಷ್ಟನ್ನು ಒಗ್ಗರಣೆ ಮಾಡ್ಕೊತೀನಿ.
ಇದು ಒಗ್ಗರಣೆ ಮಾಡಿದ್ದಾದ ನಂತರ ಚೋಲೆ ಅದಕ್ಕೆ ಈ ಒಗ್ಗರಣೆನ ಹಾಕ್ಕೊಳ್ಬೇಕು. ಲಾಸ್ಟ್ ಫೈನಲಲ್ಲಿ ಹಸಿ ಟೊಮೆಟೊ ಸ್ವಲ್ಪ, ಶುಂಠಿ ಉದ್ದುದಕ್ಕೆ ಹೆಚ್ಚಿರೋದು ಇದಿಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ. ಇವಾಗ ಇದು ರೆಡಿಯಾಗಿದ್ದಾಗಿದೆ. ಇವಾಗ ಬಟೂರೆನ ರೆಡಿ ಮಾಡ್ಕೊತೀನಿ. ಇವಾಗ ಬಟೂರೆ ಮಾಡೋದಕ್ಕೆ ಅಂತ ಹೇಳಿ ಒಂದು ಕಪ್ಪಷ್ಟು ಗೋಧಿ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಮೈದಾ ಹಾಕ್ತಾರೆ ಯೂಶ್ವಲಿ, ನಾನು ಮೈದಾ ಹಾಕೋದಿಲ್ಲ. ನಾನು ಎರಡು ಕಪ್ಪಷ್ಟು ಗೋಧಿ ಹಿಟ್ಟನ್ನ ಹಾಕ್ಕೊತೀನಿ. ಇಲ್ಲಿ ಚಿಕ್ಕ ಕಪ್ಪಲ್ಲಿ ಒಂದು ಕಪ್ಪಷ್ಟು ಚಿರೋಟಿ ರವೆನೂ ಹಾಕ್ಕೊತಾ ಇದ್ದೀನಿ. ಬಟೂರೆ ಕ್ರಿಸ್ಪಿಯಾಗಿ ಬರಬೇಕು ಅಂದರೆ ಚಿರೋಟಿ ರವೆ ಹಾಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇವಾಗ ಇದಕ್ಕೆ ರುಚಿಗೆ ಬೇಕಾಗೋಷ್ಟು ಸಾಲ್ಟ್ನ ಆ್ಯಡ್ ಮಾಡ್ಕೊತೀನಿ. ಸ್ವಲ್ಪನೇ ಸ್ವಲ್ಪ ಆಯಿಲ್ನು ಕೂಡ ಹಾಕ್ಕೊತೀನಿ ಇದರಲ್ಲಿ. ಇವಾಗ ಇದನ್ನು ಒಂದು ಟೈಮು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಚಪಾತಿ ಹಿಟ್ಟು ಏನು ಕಲ್ಸ್ಕೊತೀವಿ ಅದೇ ಅದಕ್ಕೆ ಕಲ್ಸ್ಕೋಬೇಕು. ಅಂದರೆ ಚಿರೋಟಿ ರವೆ ಹಾಕಿರೋದ್ರಿಂದ ಸ್ವಲ್ಪ ಜಾಸ್ತಿ ನೀರು ತೊಗೊಳುತ್ತೆ. ಚೆನ್ನಾಗಿ ನಾದ್ಕೊತ ಹೋದರೆ ನೀರು ಎಷ್ಟು ತೊಗೊಳುತ್ತೆ ಅಂತ ಗೊತ್ತಾಗುತ್ತೆ. ಸ್ವಲ್ಪ ಜಾಸ್ತಿ ಟೈಮು ನಾದಬೇಕು ಇದನ್ನು. ಇವಾಗ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಸ್ವಲ್ಪ ನಾದ್ತೀನಿ. ಇವಾಗ ಇದು ನಾದ್ಕೊಂಡಿದ್ದಾಗಿದೆ. ಇವಾಗ ಎಷ್ಟು ಸಾಫ್ಟ್ ಆಗಿದೆ. ಇದು ಸ್ವಲ್ಪ ಹೊತ್ತು ನೆಂತ ಮೇಲೆ ಮತ್ತೆ ಇನ್ನೊಂದ್ಸರಿ ನಾದಿ ಲಟ್ಸ್ಕೊತೀನಿ. ಏನ ಗೋಬಿಯಾ?
ಗೋಬಿ.
ಯಾರು ಕೇಳಿದವರು?
ಸುಮ್ಮನೆ ತಗೊಂಡಿದ್ದು.
ಆ ಸ್ಮೆಲ್ಲು ಕಮ್ ಕಮ್ ಅಂತ ಇದೆ.
ಹೆಂಗನ್ಸ್ತೈತೆ?
Come come.
Gum gum ಅಂತೈತಾ? ಅದು ಎಣ್ಣೆ ಕುಡಿತೀಯಾ?
ಇಲ್ಲ.
ಇಲ್ಲಿ ಒಂದು ನಿಮಿಷ.
ಖಾರ ಪುಡಿ ಕೊಡ್ತೀವಿ.
ಏನದು?
ನಾನು ನೋಡಿದ್ರೆ ಗಮ್ ಗರ್ಸೋ ಥರ ಅಡುಗೆ ಮಾಡ್ತಾಯಿದ್ದೀನಿ. ನಮ್ಮ ಕನುಷಿ ನೋಡಿದ್ರೆ ಗಮ್ ಅಂತೈತೆ ಅಂತ ಸ್ಮೆಲ್ ನೋಡ್ತಾವಳೆ. ಬರ್ತಾ ಗೋಬಿನೂ ಬೇರೆ ತೊಗೊಂಡು ಬಂದವ್ರ ಜೊತೆಗೆ. ಎಂತಕ್ಕೆ ತಗ್ಸ್ಕೊಂಡಿದ್ದು? ಯಾರ ಕೊಟ್ಟಿದ್ದು?
ನಾನು ಕಾರಲ್ಲಿ ನಾನು ಟ್ಯೂಷನಿಂದ ಬರೋ ಟೈಮಲ್ಲಿ ನಾನು ಕಾರಲ್ಲಿ ಕೂತ್ಕೊಂಡೆ.
ಹಾಂ ಹ್ಞೂ ಹ್ಞೂ ಹಾಂ, ಅಪ್ಪನೇ ಫಸ್ಟ್ ತಗೊಂಡಿತ್ತ.
ಏನು ಸ್ಮೆಲ್ ಅಂತ ಕೇಳಿದೆ, ಗೋಬಿ ತಂದೆ ಅಂತ ಹೇಳ್ದೆ.
ಯಾಕ್ರಿ ತಗೊಟ್ರಿ?
I got my habit back.
ನನಗೇನು ಗೊತ್ತು, ನೀನೇ ಇದು ಮಾಡಿ ಮಾಡ್ತಾಯಿದ್ದೆ ಅಂತ.
ಹ್ಞೂ, ಎಲ್ಲದನ್ನು ಹೇಳ್ಬೇಕು. ಬೆಳಗ್ಗೆನೇ ನೆನೆ ಹಾಕಿದ್ದೀನಿ. ಏನು ವಯಸ್ಸಾಯ್ತಾ?
ನಾನೇನೋ ಸುಮ್ಮನೆ ನೆಂಚ್ಕೊಳಕ್ಕಿರ್ಲಿ ಅಂತ ತಗೊಂಡೆ ಅಷ್ಟೇ. ಏನು ಮಾಡ್ತಿದ್ದೆ? ಏನು ಗಮ್ ಗಮ್ ಅಂತ ಐತಲ್ಲ?
ಅದು ಗಮ್ ಗಮ್ ಅಂತ ಇರೋದು ಚೋಲೆ ಭಟೂರ.
ಸೋಲ್ ಸೋಲೆನಾ ಸೋಲೆನಾ?
ಚೋಲೆ ಸೋಲೆ ಅನ್ಬೋದೇನೋ ನಂಗೆ ಗೊತ್ತಿಲ್ಲ, ಚೋಲೆ ಭಟೂರ ಅಂತ ನಾವಂತೀವಿ.
ಸೋಲ್ ತಿಂಡಿ ಏನಾಗಿದೆ? ಓ, ಒಂಥರ ಯಾವ್ದೋ
ತೋರ್ಸು ತೋರ್ಸು.
ತೋರ್ಸು ತೋರ್ಸು.
ಒಳ್ಳೆ ತುಂಬ ಸ್ಮೆಲ್ ಚೆನ್ನಾಗೈತೆ.
ಅಯ್ಯೋ ಅಯ್ಯೋ, ಕನು ಕನು ಕನು.
ಟೇಸ್ಟು ಚೆನ್ನಾಗಿರುತ್ತೆ ಹಂಗೆ.
ಏನಕ್ಕೆ ಇದು? ಯಾವುದ್ರಲ್ಲಿ?
ಹಾಂ, ಪೂರಿ ಬಟೂರೆ.
ಚಪಾತಿನ? ಓ, ಪೂರಿ ಮಾಡ್ತಾಯಿದ್ಯಾ?
ಬಟೂರೆ ಅಂದರೆ ಪೂರಿನೇ ಅದು.
ಕಾಶಿ ಪೂರಿ ನಿನ್ ಫೇವ್ರೇಟ್.
ಅಲ್ಲೇ ಒತ್ತು ಬಿಡ್ತೀನಿ ಕನುಷಿ, ಬಾಣ್ಲಿಗೆ ಹಾಕಕ್ಕೆ ಬಾಯಿಗೆ ಹಾಕ್ತೀನಿ, ಹಂಗೆ ತಿನ್ಕೊಬಿಡು.
ಹಾಂ,
ಸರಿ ಆಯಿತು, ಅದು ಪೂರಿ ಮಾಡ್ತೀನಿ ಬನ್ನಿ.
ಸರಿ, ಪುರಿ ಮಾಡು.
ಇದು ನೆಂತಿದೆ ಹಿಟ್ಟು, ಇವಾಗ ಇದನ್ನು ಲಟ್ಟಿಸ್ಬೇಕು.
ಇಲ್ಲ, ಪೂರಿ ಊಟ ಮಾಡೋ ಟೈಮಲ್ಲಿ ಮಾಡೆ.
ಇನ್ನೂ ಲೇಟಾಗಿ ತಿಂತೀರಾ ನೀವು?
ನೀವು ತಿನ್ನಂಗಿದ್ರೆ ಮಾಡಿ ಬೇಗ.
ಲೇಟಾಗಿ ತಿಂತೀರಾ? ಸರಿ,
ನನ್ನ ಕೈಯಲ್ಲಿ
ಇವಾಗ ಹಿಟ್ಟು ಫುಲ್ ಸಾಫ್ಟಾಗಿದೆ. ಇವಾಗ ಇದನ್ನು ಲಟ್ಟಿಸ್ಕೊತೀನಿ. ಫಸ್ಟು ಉಂಡೆ ಮಾಡಿ ಇಟ್ಕೊಂಡು ಬಿಡ್ತೀನಿ ಎಲ್ಲದನ್ನು. ಇದಕ್ಕೆ ಸ್ವಲ್ಪ ಎಣ್ಣೆನ ಹಚ್ಕೊತಾ ಇದ್ದೀನಿ, ಹಚ್ಕೊಂಡು ಲಟ್ಟಿಸ್ಕೊತೀನಿ ಇವಾಗ. ಇದು ಇನ್ನೊಂದು ಲಟ್ಸೋದು ಟಿಪ್ಸ್ ಏನಂದರೆ, ಚೆನ್ನಾಗಿ ಉಬ್ಬಿ ಬರಬೇಕು ಅಂದರೆ ಆದಷ್ಟು ಮಂದವಾಗಿ ಲಟ್ಟಿಸ್ಬೇಕಾಗುತ್ತೆ. ತುಂಬ ತೆಳುವಾಗಿ ಲಟ್ಸಿದ್ರೆ ಅದು ಉಬ್ಬಿ ಬರೋದಿಲ್ಲ. ಇವಾಗ ನೋಡಿ, ಇದು ತಿಕ್ನೆಸ್ಸು ಜಾಸ್ತಿನೇ ಇದೆ, ತುಂಬ ತೆಳುವಾಗಿ ಲಟ್ಸಲ್ಲ ಇದನ್ನು ಪೂರಿನ. ಇವಾಗ ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಈ ಟೈಮಲ್ಲಿ ಬಟೂರೆನ ಹಾಕ್ಕೊಳ್ಳೋದು. ಹಾಕ್ಕೊಂಡು ಆದಷ್ಟು ಮೇಲ್ಗಡೆ ಈ ರೀತಿ ಪ್ರೆಸ್ ಮಾಡ್ತಾ ಬಂದರೆ ಚೆನ್ನಾಗಿ ಉಬ್ಬಿ ಬರುತ್ತೆ. ಬೇಗ ಸೈಡ್ ತಿರ್ವಾಕೊಂಡ್ರೆ ಇನ್ನೊಂದು ಸೈಡು ಕೂಡ ಸ್ವಲ್ಪ ಉಬ್ಬುತ್ತೆ ಅದು. ಸೋಡಾ ಹಾಕಿದ್ರೆ ಇನ್ನೂ ಸ್ವಲ್ಪ ಜಾಸ್ತಿ ಉಬ್ಬೋದು, ಅದಕ್ಕಿಂತ ಹೆಲ್ತಿಯಾಗಿ ಹೀಗೆ ಉಬ್ಬೋ ರೀತಿ ಸ್ವಲ್ಪ ತಿಕ್ಕಾಗಿ ಲಟ್ಟಿಸ್ಕೊಂಡ್ರೆ ಚೆನ್ನಾಗಿ ಉಬ್ಬಿ ಬರುತ್ತೆ, ಸಾಕು. ತುಂಬ ಜಾಸ್ತಿ ನಮಗೆ ಉಬ್ಬಿ ಬರಬೇಕು ಅನ್ನೋ ಅವಶ್ಯಕತೆ ಹೋದರೆ ಹೆಲ್ತ್ ಹಾಳಾಗುತ್ತೆ. ಅದಕ್ಕೋಸ್ಕರ ಆದಷ್ಟು ಹೀಗೆ ನ್ಯಾಚುರಲಾಗಿ ಮಾಡ್ಕೊಳ್ಳಿ. ನೋಡಿ, ಪೂರ್ತಿಯಾಗಿ ಉಬ್ಬಿದೆ. ಅದ ಇಲ್ಲಿ ಹೋಲಾಗಿರುತ್ತಲ್ವ, ತೆಗೆದಾದ್ಮೇಲೆ ಸ್ವಲ್ಪ ಉಬ್ಬಿರೋದು ಕಮ್ಮಿ ಆಗುತ್ತೆ ಅಷ್ಟೇ. ಸ್ವಲ್ಪ ಕ್ರಿಸ್ಪಿಯಾಗಿ ಜಾಸ್ತಿ ಹೊತ್ತಿ ಬೇಯಿಸ್ಕೊಂಡ್ರೆ ಅದು ಹಾಗೆ ಉಳ್ಕೊಂಡಿರುತ್ತೆ. ಇವಾಗ ನೋಡಿ, ಚೆನ್ನಾಗಿ ಉಬ್ಬಿ ಬಂದಿದೆ ಪೂರಿ. ತಿನ್ನೆ, ಹೆಂಗೈತೆ ಟೇಸ್ಟ್ ಹೇಳ್ರೆ. ಪುರಿ ಎಲ್ಲ ಆರೋಗ್ಬಿಟ್ಟೈತೆ ನಮ್ಮ ಮನೇಲಿ, ಬೇಗ ಹಾಕ್ಕೊಡ್ತೀನಿ ಬನ್ನಿ ಅಂದರೆ ಯಾರೂ ಬರಲಿಲ್ಲ. ಗೋಬಿ ತಿನ್ಬಿಟ್ರಲ್ಲ ಚೆನ್ನಾಗಿ, ಅದೇ ಹೊಟ್ಟೆ ಒಳಗೆ ಓಡಾಡ್ತಿದ್ವಂತೆ. ತಿನ್ನೆ ಕನುಷಿ, ಯಾಕೆ ಎಲ್ಲರೂ ತಟ್ಟೆನೂ ನೋಡ್ತಾಳೆ.
ಬಫ್ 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 ಬಫ್.
ಬೊಫದು ಪಫು
ಇದು ತಿಂದು ನೋಡ್ತೀನಿ, ತಿನ್ನು.
ತಿನ್ನೋಡು ತಿನ್ನೋಡು.
ಮರ್ತೋಗಿದೆ ತಿಂದಿದ್ದೆ.
ನಮ್ಮ ಮನೇಲಿ ಮರವು ಜಾಸ್ತಿ ಅಂತ ನನಗೂ ಗೊತ್ತು, ತಿನ್ನು.
ನಂಗಿಲ್ಲ. ಮೆಮೊರೀಸ್ ಬರ್ತದೆ ಬ್ಯಾಕ್.
ಹ್ಞೂ
ಹ್ಮ್ ಒನ್ ಮೋರ್ ಒನ್ ಮೋರ್ ಅನ್ಬೇಕು.
ಅದಕ್ಕೆ
ಒನ್ ಮೋರ್ ಅಂದ್ರೆ ತಿಂತಾನೆ ಇರ್ಬೇಕು.
ಅನ್ಮ ತಿನ್ನು
ನಿಮ್ಮ ಫೇವ್ರೇಟ್ ಮಾಡೈತಲ್ಲ ಮಮ್ಮಿ, ರಿವ್ಯೂ ಕೊಡಿ mummy.
Super, as always, as always.
As always. ಹಿಂಗೆ ಹೆಂಗೈತವ?
ಇನ್ನು
ಒನ್ ಮೋರ್ ಒನ್ ಮೋರ್ ಅಂದ್ರೆ ತಿಂತಾ ಇರ್ಬೇಕು ಹಂಗೆ.
ಅದು ಎಷ್ಟು ತಿಂತೀಯ ನೋಡ್ತೀನಿ. ನಮ್ಮ ಕನುಷಿಗೆ ಇಷ್ಟ ಆಗಂಥದ್ದು ಮಾಡ್ಕೊಟ್ಬಿಟ್ರೆ ನಾವು ತಿನ್ಸೋ ಅವಶ್ಯಕತೆ ಇಲ್ಲ. ಏನಾದರೂ ಇಷ್ಟ ಆಗದೆ ಇರೋದು ಮಾಡಿದ್ವಿ ಅಂದರೆ ಮುಗೀತು, ಅವಳಿಗೆ ನಾವೇ ತಿನ್ನಿಸ್ಬೇಕು. ಹಂಗಾಡ್ತಾಳೆ ಯಾವಾಗಲೂ, ಅಲ್ವೇನೆ?
ಚೆನ್ನಾಗಿದೆ.
ಚೆನ್ನಾಗಾಯ್ತಾ? ಸಂತುಗೆ ಟೇಸ್ಟ್ ಮರ್ತೋಗಿರುತ್ತೆ, ಹೊಸದ ಹೊಸ ಟೇಸ್ಟ್ ಅನಿಸ್ತಾನೆ ಇರುತ್ತೆ ಅವ್ರಿಗೆ ಮಾತ್ರ.
ಸ್ವಲ್ಪ
ಹ್ಞೂ ಏನು?
ಹುಳಿ ಅಂಶ ಇದೆಯಲ್ಲ ಹಿಂಗೆ?
ಆಮ್ಚೂರ್ ಪೌಡರು, ಅದು ಹುಳಿ ಅಂಶ ಇರಲೇಬೇಕು.
ಅಲ್ಲಲ್ಲ, ಚೆನ್ನಾಗಿರುತ್ತೆ ಅದಿದ್ದರೆ, ಅದಕ್ಕೆ ಕೇಳಿದೆ.
ಆಮ್ಚೂರ್ ಪೌಡರು, ಮಾವಿನಕಾಯಿ ಡ್ರೈ ಮ್ಯಾಂಗೋ ಪೌಡರ್ ಹಾಕಿದೀವಲ್ಲ, ಅದ್ರಲ್ಲಿ ಲೈಟಾಗಿ ಹುಳಿ ಬರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ, ಹೋಟೆಲಲ್ಲಿ ಸಿಗೋ ಥರನೇ ಇರುತ್ತೆ.
ಚೆನ್ನಾಗಿದೆ.
ಆಮೇಲೆ ಆ ಟೀ ಪೌಡರ್ ಹಾಕಿರ್ತೀವಲ್ವ, ನಂಗೆ ಬಾಯಿ ನೀರು ಬರ್ತೈತೆ, ತಿನ್ಬೇಕು ಅನಿಸ್ತೈತೆ. ಡಿಕಾಕ್ಷನ್ ಹಾಕಿರ್ತೀವಲ್ವ, ಅದು ನಿಜಕ್ಕೂ ಬೇಯಿಸಿದಾಗ ಮಸಾಲೆನೂ ಹಾಕಿರ್ತೀವಲ್ಲ, ತಿಂತೀನಿ ರೀ. ಟೇಸ್ಟ್ ಮಾತ್ರ ಸ್ಮೆಲ್ಲೇ ಅಲ್ಲಿ ಸಕ್ ಸಿಕ್ಕಾಪಟ್ಟೆ ಚೆನ್ನಾಗಿ ಬರ್ತಿತ್ತು ಆವಾಗಲೇ, ಅದಕ್ಕೋಸ್ಕರ ನಂಗೆ ಬಾಯಲ್ಲಿ ನೀರು ಬರ್ತಾ ಇರೋದು ಇವಾಗ. ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ. ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿರ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much, bye.
Thank you so much.